ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಫೀಡಿಂಗ್ ಸ್ಟಾಪ್ ಮಾಡಿಸಿದ್ನಲ್ಲ, ಲಾಸ್ಟು ಫೀಡಿಂಗ್ ಸ್ಟಾಪ್ ಮಾಡಿಸಿದ್ದೆ ಎರಡು ವ್ಲಾಗ್ ಮಾಡಿದ್ದೆ, ಇನ್ನೊಂದು ವ್ಲಾಗ್ ಮಾಡೋಣ ಅಂತ. ಇದು ಲಾಸ್ಟು, ಯಾರೂ ಬೇಜಾರು ಮಾಡ್ಕೋಬೇಡಿ. ತುಂಬ ಜನ ನಂಗೆ ಮೆಸೇಜ್ ಮಾಡ್ತಾನೆ ಇದ್ರಿ, ಫೀಡಿಂಗ್ ಸ್ಟಾಪ್ ಮಾಡಿಸಿದ್ಮೇಲೆ ಎಷ್ಟು ದಿನ ಪೇಯ್ನ್ ಇತ್ತು ಅಂತ ಹೇಳ್ತೀನಿ ಮತ್ತೆ ಅಂತ ಅಂದ್ರಿ, ಮತ್ತೆ ವೀಡಿಯೋಸೇ ಮಾಡಿಲ್ಲ. ಮತ್ತು ಫೀಡಿಂಗ್ ಸ್ಟಾಪ್ ಮಾಡಿಸಿದ್ಮೇಲೆ ಪಾಪು ನೈಟ್ ಎದ್ದಾಗ ಏನು ಮಾಡ್ತೀರಾ, ಎಷ್ಟು ಸಲ ಎದ್ದೇಳ್ತಾನೆ, ರಗಳೆ ಮಾಡ್ತಾನ ಅಂತೆಲ್ಲ ಕೇಳ್ತಾಯಿದ್ರಿ. ಒಂದು ವ್ಲಾಗೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಾದ್ಮೇಲೆ ನನಗೆ ಹತ್ತತ್ರ 12 ಡೇಸ್ ಪೇಯ್ನ್ ಇತ್ತು. ಸ್ಟಾರ್ಟಿಂಗ್ ಪೇಯ್ನ್ ಬಂದ ತಕ್ಷಣ ನಾನು ಇಂಜೆಕ್ಷನ್ ಹಾಕ್ಸ್ಕೊಂಡೆ, ಹೇಳಿದ್ನಲ್ವ ನಿಮಗೆ. ಸೊ ಪೇಯ್ನ್ ನನಗೆ ಕಡಿಮೆ ಆಗಿತ್ತು, ಬಟ್ ಒಂಥರ ಪೇಯ್ನ್ ಇತ್ತು, ಅಂದರೆ ತುಂಬ ಪೇಯ್ನ್ ಇರಲಿಲ್ಲ ನನಗೆ. ಆ್ಯಕ್ಚುಲಿ ಒಂದು ವಾರಕ್ಕೆ ಕಡಿಮೆ ಆಗಬೇಕಾಗಿತ್ತು, ಪೇಯ್ನ್ ಕಡಿಮೆ ಆಗಿತ್ತು. ಮತ್ತು ನಾನೇ ಅದನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ರೀಸನ್ನೇ ನಾನು ಯಾಕೆ ಅಂತ ಹೇಳ್ತೀನಿ. ಫಸ್ಟು ನಾನು ನೋವು ಸ್ಟಾರ್ಟ್ ಆದ ತಕ್ಷಣ, ಅಂದರೆ ಫೀಡಿಂಗ್ ಸ್ಟಾಪ್ ಮಾಡಿದ ತಕ್ಷಣ ಒದ್ದೆ ಬಟ್ಟೆ ಕಟ್ಟಬೇಕಾಗಿತ್ತು, ಅದನ್ನು ಕಟ್ಟಲಿಲ್ಲ. ಇಂಜೆಕ್ಷನ್ ತೊಗೊಂಡ್ನಲ್ಲ, ಏನು ಮಾಡೋದು ಬೇಡ ಅಂತ ಸುಮ್ಮನಾದೆ. ಆ್ಯಕ್ಚುಲಿ ಹಂಗೆ ಸರಿ ಹೋಗ್ತಾ ಇತ್ತು. ಬಟ್ ಆಮೇಲೆ ಏನು ಮಾಡಿದೆ ಅಂತಂದರೆ ಹಾಲು ಕುಡ್ದೆ. ನಮ್ಮಮ್ಮಂಗೂ ಗೊತ್ತಿರಲಿಲ್ಲ ಹಾಲು ಕೊಟ್ಟರು ಕುಡಿ ಅಂತ, ಅವರು ಮರ್ತ್ಕೊಂಡು ಕೊಟ್ಟರು, ನಾನು ಕುಡಿದ್ಬಿಟ್ಟೆ, ನನಗೂ ಗೊತ್ತಿರಲಿಲ್ಲ. ಆಮೇಲಿಂದ ಪನ್ನೀರ್ ತಿಂದೆ, ಅದು ಚೆನ್ನಾಗಿ ತಿಂದಿದ್ದೀನಿ. ಪನ್ನೀರು, ಈ ಥರ ಮಿಲ್ಕ್ ಐಟಮ್ಸು. ಮತ್ತು ನೀವು ಮುಂಚೆ ಫೀಡ್ ಅಂತಂದರೆ ಹಾಲು ಜಾಸ್ತಿ ಆಗೋಕ್ಕೆ ಏನೇನು ತಿಂತಾಯಿದ್ರೋ ಅದನ್ನೆಲ್ಲ ನೀವು ಫೀಡಿಂಗ್ ಸ್ಟಾಪ್ ಮಾಡಿಸ್ಬೇಕಾದ್ರೆ ತಿನ್ನಬಾರ್ದು. ಸೊ ಅದನ್ನು ತಿಂದರೆ ಮತ್ತೇ ಜಾಸ್ತಿ ಹಾಲು ಬಂದು ಇನ್ನೂ ಜಾಸ್ತಿ ಪೇಯ್ನ್ ಆಗುತ್ತೆ. ನಾನು ಮಿಲ್ಕ್ ಕುಡ್ದೆ, ಆಮೇಲಿಂದ ಪನ್ನೀರ್ ತಿಂದೆ, ನಂಗೆ ಗೊತ್ತಾಗ್ದೇನೆ. ಸೊ ನಂಗೆ ಮತ್ತೇ ಹೋಗಿದ್ದ ಪೇಯ್ನು ಮತ್ತೆ ಸ್ಟಾರ್ಟ್ ಆಯಿತು. ಒಂದು ವಾರ ಆದಮೇಲೆ ಮತ್ತೆ ಸ್ಟಾರ್ಟ್ ಆಯಿತು. ನಾನು ವ್ಲಾಗ್ ಮಾಡಿದ್ದೀನಲ್ವ, ವೆಡ್ನೆಸ್ಡೇ ಇಂದ ಮತ್ತೆ ನಂಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ವೆಡ್ನೆಸ್ಡೇ ಸ್ಟಾರ್ಟಾಗಿ ನಾನು ಬಿಡಿಸಿ ಒಂದು ವಾರ ಆಗಿತ್ತು. ಒಂದು ವಾರ ಆದಮೇಲೆ ಮತ್ತೆ ಸ್ಟಾರ್ಟಾಗಿ ಮತ್ತೇ ಒಂದು ವಾರ ಇತ್ತು ಪೇಯ್ನ್ ನನಗೆ. ಆಮೇಲೆ ನೆಕ್ಸ್ಟ್ ಟೈಮ್ ಸ್ಟಾರ್ಟ್ ಆಯ್ತಲ್ಲ ನನಗೆ ಪೇಯ್ನು, ಈ ಮಿಲ್ಕೆಲ್ಲ ಕುಡ್ದಾದ್ಮೇಲೆ, ಆವಾಗ ನಾನು ಒದ್ದೆ ಬಟ್ಟೆ ಕಟ್ಟಿದ್ದು, ಮತ್ತು ಕೋಸಿಟ್ಕೊಂಡಿದ್ದೆ, ಮತ್ತು ಸಾಸಿವೆ ಎಲ್ಲನೂ ನೆನೆ ಹಾಕಿ ಅದನ್ನೆಲ್ಲ ಹರ್ಕೊಂಡು ಅದನ್ನೆಲ್ಲ ಹಚ್ಕೊಂಡಿದ್ದೆ. ಆಮೇಲಿಂದ ಸ್ವಲ್ಪ ಐಸ್, ಸ್ವಲ್ಪ ಒಂದ್ಸಲ ಏನೋ ಒಂದು ಐಸ್ ಮಸಾಜ್, ಅಂದರೆ ಕೋಸನ್ನೇ ಫ್ರಿಡ್ಜಿಗೆ ಇಟ್ಬಿಟ್ಟು ಅದು ಫುಲ್ ತಣ್ಣಗಾಗಿರುತ್ತಲ್ಲ, ಅದನ್ನ ಇಟ್ಕೊಂಡ್ರೆ ಒಂಥರ ಐಸ್ ಮಸಾಜ್ ಮಾಡ್ದಂಗೆ ಆಗುತ್ತೆ. ಈ ಥರ ಎಲ್ಲ ಮಾಡಿದ್ದು ನಾನು ಸೆಕೆಂಡ್ ಟೈಮು. ಸೊ ನೀವು ಯಾರಾದರೂ ಸ್ಟಾಪ್ ಮಾಡಿಸ್ತಾ ಇದ್ದೀರಾ ಬ್ರೆಸ್ಟ್ ಫೀಡಿಂಗ್ ಅಂತ ಅಂದರೆ ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನನಗೆ ಗೊತ್ತಿಲ್ಲದೇ ಮಾಡಿ ನಾನು ಜಾಸ್ತಿ ಪೇಯ್ನ್ ಅನುಭವಿಸೋ ಥರ ಆಯಿತು. ಲಾಸ್ಟ್ ವೀಕು ನಾನು ಬೆಂಗಳೂರಿಗೆ ಬಂದ್ನಲ್ಲ, ನನಗೆ ಬೆಂಗಳೂರಿಗೆ ಬಂದಮೇಲೆ ಪೇಯ್ನ್ ಹೋಗಿದ್ದು. ಟ್ಯೂಸ್ಡೇ ಏನೋ ನನಗೆ ಫುಲ್ ಪೇಯ್ನ್ ಕಡಿಮೆ ಆಗಿದ್ದು. ಆಮೇಲೆ ಅನ್ಕೋತಾ ಇದ್ದೆ, ಒಂದು ವಾರಕ್ಕೆ ಆಗೋ ಥರದನ್ನ ನಾನೇ ಕೆರೆದು ಹುಣ್ಣು ಮಾಡ್ಕೊಂಡ್ಲ ಥರ, ಅದೇನೋ ಅಂತಾರಲ್ಲ ಆ ಥರ ಜಾಸ್ತಿ ಮಾಡಿಕೊಂಡೆ ನನಗೆ ನಾನೇ. ಫೀಡಿಂಗ್ ಸ್ಟಾಪ್ ಮಾಡಿಸಿ ಆ ಪೇಯ್ನೆಲ್ಲ ಕಂಪ್ಲೀಟಾಗಿ ಹೋದ್ಮೇಲೆ ಬೆಂಗಳೂರಿಗೆ ಬರೋಣ, ಏನು ಒಂದು ವಾರ ಒಂದು 10 ಡೇಸಲ್ಲಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಜಾಸ್ತಿನೇ ಆಗೋಯ್ತು. 10, 12, ಹತ್ತತ್ರ 13 ಡೇಸ್ ಆಯಿತು ಅಂತ ಅನಿಸುತ್ತೆ ಫುಲ್ ಎಲ್ಲ ಕಂಪ್ಲೀಟಾಗಿ ನೋವೆಲ್ಲ ಹೋಗೋಕ್ಕೆ. ನಾನು ಬೆಂಗಳೂರಿಗೆ ಬಂದಿದ್ದು ಲಾಸ್ಟ್ ಮಂಡೇ, ವೆಡ್ನೆಸ್ಡೇವರೆಗೂ ಇತ್ತು ಒಂದು ಸ್ವಲ್ಪ ಸ್ವಲ್ಪ ಪೇಯ್ನು. ವೆಡ್ನೆಸ್ಡೇ ಕಂಪ್ಲೀಟಾಗಿ ಪೇಯ್ನೆಲ್ಲ ಹೋಗಿದ್ದು. ಫೀಡಿಂಗ್ ಸ್ಟಾಪ್ ಮಾಡಿಸು ಸ್ಟಾಪ್ ಮಾಡಿಸು, ಚೆನ್ನಾಗಿ ತಿಂತಾನೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಅದು ಆ್ಯಕ್ಚುಲಿ ನಿಜ. ಫೀಡಿಂಗ್ ಸ್ಟಾಪ್ ಮಾಡಿಸಿದ್ಮೇಲೆ ಅವನಿಗೆ ಹೊಟ್ಟೆ ಹಶ್ವಾಗ್ತಾ ಇರುತ್ತಲ್ಲ, ಬೇರೆ ಹಾಲು ಕುಡಿಸ್ಬೇಕಾದ್ರೆ ಹಾಲು ಕುಡಿಬೋದಲ್ಲ ಅಂತಲೇ ತಿಂತಾ ಇರಲಿಲ್ಲ. ಮತ್ತು ಐದೈದು ನಿಮಿಷಕ್ಕೂ ಐದೈದು ನಿಮಿಷಕ್ಕೂ ಹಾಲು ಕುಡಿತಾನೆ ಇದ್ನಲ್ಲ, ಅವಾಗ ಅವನಿಗೆ ಹೊಟ್ಟೆನೇ ಹಸ್ವಾಗ್ತಾ ಇರಲಿಲ್ಲ. ಇವಾಗ ಹೊಟ್ಟೆ ಹಸ್ವಾಗುತ್ತಲ್ಲ, ಮಮ್ಮಮ್ ಹಣ್ಣು ಅದು ಇದು ಅಂತ ಕೇಳ್ತಾನೆ ಇರ್ತಾನೆ. ಆದರೆ ಟೇಸ್ಟಿಯಾಗಿ ಮಾಡಿಕೊಡ್ಬೇಕು. ಅನ್ನ ಸಾಂಬಾರೆಲ್ಲ ಜಾಸ್ತಿ ತಿನ್ನಲ್ಲ. ಈ ತಿಂಡಿಗಳಾದರೆ ಚೆನ್ನಾಗಿ ತಿಂತಾನೆ, ಚಿತ್ರಾನ್ನ, ಪುಳಿಯೋಗರೆ ಅದು ಸ್ವಲ್ಪ ಸ್ವಲ್ಪ. ಈ ದೋಸೆ ಚಪಾತಿ ಎಲ್ಲ ಚೆನ್ನಾಗಿ ತಿಂತಾನೆ. ಅವನಿಗೆ ಒಂದೊಂದು ದವಡೆ ಹಲ್ಲು ಬಂದಿದೆ, ಈ ಕಡೆ ಒಂದು, ಈ ಕಡೆ ಒಂದು, ಕೆಳಗೊಂದು, ಕೆಳಗಡೆ ಎರಡು, ಮೇಲೆ ಎರಡು ದವಡೆ ಹಲ್ಲು ಬಂದಿದೆ. ಅದರಲ್ಲೇ ಚಪಾತಿ, ರೊಟ್ಟಿ, ದೋಸೆ ಎಲ್ಲನೂ ತಿಂತಾನೆ. ಏನಂದರೆ ಮಕ್ಕಳಿಗೆ ಅವ್ರಿಗೆ ತಿನ್ನೋ ಥರ ಅಭ್ಯಾಸ ಮಾಡಿಬಿಡ್ಬೇಕು. ಇಲ್ಲ ಅಂತಂದರೆ ದೊಡ್ಡವರಾದರೂ ಅಮ್ಮನೇ ತಿನ್ನಿಸ್ಬೇಕು ಅಂತ ಇದು ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾನು ಏನೇ ಮಾಡಿದ್ರು ಅಷ್ಟೇ, ಸಾಂಬಾರನ್ನ ಒಂದು ನಾನು ತಿನ್ನಿಸ್ತೀನಿ, ಹಾಲು ಅನ್ನ ಸಾಂಬಾರನ್ನ. ಇಲ್ಲ ಅಂದರೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವ್ ಏನು ಮಾಡಿದ್ರೂ ಅವನಿಗೆ ಉಂಡೆ ಉಂಡೆ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಟ್ರೆ ಅವನೇ ತಿಂತಾನೆ. ತಿಂದಾದಮೇಲೆ ಹೊಟ್ಟೆ ಎಲ್ಲ ತುಂಬಾದ್ಮೇಲೆ ಎಲ್ಲನೂ ಕಲಸಿ ಆ ಕಡೆ ಎಸೆಯೋದು ಈ ಕಡೆ ಎಸೆಯೋದು ಮಾಡ್ತಾನೆ. ಅಲ್ಲಿವರೆಗೂ ನೋಡ್ಕೋತಾ ಇರೋದು. ಅವ್ನು ಹಂಗೆ ಮಾಡ್ತಾಯಿದ್ದಾನೆ ಅಂತ ಅಂದಾಗ ತೆಗ್ದಿಡೋದು ಹಂಗೆ ಮಾಡ್ತೀನಿ. ದೋಸೆ, ಇಡ್ಲಿ ಮತ್ತು ಚಪಾತಿ, ರೊಟ್ಟಿ ಅದನ್ನು ಅಷ್ಟೇ, ತುಪ್ಪ ಹಾಕ್ಬಿಟ್ಟು ಪೀಸ್ ಪೀಸ್ ಮಾಡಿ ಹಾಕಿದ್ರೆ ತಿಂತಾನೆ. ಮತ್ತು ಚಪಾತಿಗೆ ತುಪ್ಪ ಹಾಕ್ಬಿಟ್ಟು ಪಲ್ಯ ಮಾಡಿರ್ತೀನಲ್ಲ, ಅದನ್ನು ಸ್ವಲ್ಪ ಮಧ್ಯದಲ್ಲಿ ಇಟ್ಬಿಟ್ಟು ರೋಲ್ ಮಾಡಿಕೊಟ್ರೆ ತಿಂತಾನೆ. ತುಂಬ ಇಷ್ಟಪಟ್ಟು ತಿಂತಾನೆ ಚಪಾತಿನ ಬೇರೆ ಎಲ್ಲ ಐಟಮ್ಸ್ಗಿಂತ. ಹಂಗೆ ಅನಿಸ್ತಾ ಇರುತ್ತೆ ದಿನಾನು ಚಪಾತಿನೇ ಮಾಡ್ಲಾ ಅಂತ. ಆಮೇಲೆ ಇಡ್ಲಿನೂ ಇಷ್ಟಪಡ್ತಾನೆ. ಅದು ಹೋಟೆಲ್ದು ಇಷ್ಟಪಡಲ್ಲ. ಹೋಟೆಲ್ ತಂದಾಗ ಒಂದು ಅರ್ಧ ಇಡ್ಲಿ ತಂದ್ಬಿಟ್ಟು ಉಗಿದ್ಬಿಡ್ತಾನೆ. ನಾನು ಇಡ್ಲಿ ಮಾಡಿದ್ರೆ ಚೆನ್ನಾಗಿ ತಿಂತಾನೆ. ಅದಕ್ಕೆ ನಂದೀಪ್ ಹೇಳ್ತಾಯಿದ್ರು, ವಾರಕ್ಕಿನ್ಮೇಲೆ ಇಡ್ಲಿ ಚಪಾತಿ ಅದನ್ನೇ ಜಾಸ್ತಿ ಮಾಡು ಅಂತ ಅಂದ್ಬಿಟ್ಟು, ಅವಾಗ ಚೆನ್ನಾಗಿ ತಿಂತಾನೆ ಅಂತ. ಅವ್ರು ತಿಂದರೆ, ಮಕ್ಳು ತಿಂದ್ರೇ ಅಲ್ವಾ ನಮಗೆ ನೆಮ್ಮದಿ. ತಿಂದಿಲ್ಲ ಅಂದರೆ ಅಯ್ಯೋ ತಿನ್ಲಿಲ್ವಲ್ಲ ತಿನ್ಲಿಲ್ವಲ್ಲ ಯಾಕೆ ಏನಾಯಿತು ಅಂತ ಅದೇ ಯೋಚನೆ ಆಗ್ತಿರುತ್ತೆ. ಅವ್ರು ತಿಂದ್ಬಿಟ್ರೆ ನಮ್ಮ ಹೊಟ್ಟೆ ತುಂಬ್ದಂಗೆ. ಸೊ ಫೀಡಿಂಗ್ದು ಮುಗೀತು ಇಲ್ಲಿಗೆ. ಇವಾಗ ಪಾಪುದಕ್ಕೆ ಬರೋಣ ಅಂತಂದರೆ, ಪಾಪು ನೈಟ್ ಟೈಮ್ ಯಾವ ಥರ ಇದ್ದಾನೆ ಅಂತ ಅಂದ್ಬಿಟ್ಟು, ಸ್ಟಾರ್ಟಿಂಗ್ ಒಂದೆರಡು ದಿನ ಅಷ್ಟೇ ಮಧ್ಯರಾತ್ರಿಲಿ ಎದ್ಬಿಟ್ಟು ಅಳ್ತಾ ಇದ್ದ. ಅವಾಗ ಹಾಲು ಕೊಟ್ಟರೆ ಕುಟ್ಕೊಂಡು ಮತ್ತೆ ಮಲ್ಕೋತಾ ಇದ್ದ, ಅಂದರೆ ಫೀಡಿಂಗ್ ಬಾಟಲಲ್ಲಿ ಹಾಲು ಕೊಟ್ಟರೆ. ಬಟ್ ಇವಾಗ ಅವ್ನು ನೈಟ್ ಮಲ್ಕೊಂಡ್ರೆ ಬೆಳಗ್ಗೆನೇ ಎದ್ದೇಳ್ತಾ ಇರೋದು. ಬೆಳಗ್ಗೆ ಅಂತಂದರೆ ಒಂದು 5 o'clock 6 o'clock ಹಂಗೆ ಎದ್ದೇಳ್ತಾನೆ. ಆವಾಗ ಫೀಡಿಂಗ್ ಬಾಟಲಲ್ಲಿ ಹಾಲು ಇಲ್ಲ ನೀರು ಏನಾದರೂ ಸರಿ, ಏನು ಕೊಟ್ರು ಕುಡ್ಕೊಂಡು ಮತ್ತೆ ಮಲ್ಕೊಂಡು ಒಂದು 8 ಗಂಟೆ ಒಂದೊಂದ್ಸಲಿ 9 ಗಂಟೆ ಹಿಂಗೆ ಎದ್ದೇಳ್ತಾನೆ. ಮ್ಯಾನೇಜ್ ಆಗ್ತಿದೆ. ಅಷ್ಟರಲ್ಲಿ ಕೆಲಸನೂ ಎಲ್ಲ ಮುಗ್ದಿರುತ್ತೆ. ನಾನು ಇವಾಗ ವಾಕಿಂಗ್ ಹೋಗ್ತಾ ಇದ್ದೀನಿ. ಇವತ್ತಿಗೆ ಫೋರ್ತ್ ಡೇ ಇವತ್ತು ಹೋಗಿರೋದು. ದಿನಾನು 5000 6000 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಹಾಗೆ ಒಂದಷ್ಟು ಎಕ್ಸಸೈಸ್ ಕೂಡ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇವಾಗ ಹಾಲು ಕುಡಿಸಿ ಸ್ಯಾಗಿ ಬ್ರೆಸ್ಟ್ ಆಗಿರುತ್ತಲ್ವ, ಸೊ ಅದನ್ನು ಮತ್ತೆ ಮುಂಚಿನ ಥರ ಲಿಫ್ಟ್ ಮಾಡೋಕ್ಕೆ ಎಕ್ಸಸೈಸ್ ಎಲ್ಲ ಬರುತ್ತಲ್ಲ, ಆ ಥರದ ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದೀನಿ. ವರ್ಕೌಟ್ ಆದರೆ ನಿಮಗೂ ಹೇಳ್ತೀನಿ ಯಾವ್ಯಾವ್ದು ಎಕ್ಸಸೈಸ್ ಮಾಡ್ತಾಯಿದ್ದೀನಿ ಅಂತ. ಒಟ್ಟಿನಲ್ಲಿ ನಮ್ಮನೆ ಹತ್ರನೇ ಪುಟ್ಟೇನಹಳ್ಳಿ ಕೆರೆ ಇದೆ, ಅಲ್ಲಿ ವಾಕ್ ಮಾಡೋಕ್ಕೆ ಎಲ್ಲ ತುಂಬಾ ಚೆನ್ನಾಗಿದೆ. ಡೈಲಿ ಅಲ್ಲಿಗೆ ಹೋಗ್ತೀನಿ. ಮುಂಚೆ ಆದರೆ ಫೀಡ್ ಮಾಡಿಸ್ಬೇಕಾಗಿತ್ತು, ಅವನೇನಾದರೂ ಎದ್ಬಿಟ್ರೆ ನಾನು ಫೀಡ್ ಮಾಡಿಸಿದ್ರೆ ಮಾತ್ರ ಮಲಗ್ತಾ ಇದ್ದಿದ್ದು, ಇಲ್ಲಾಂದರೆ ಮಲಗ್ತಾನೆ ಇರಲಿಲ್ಲ. ಇವಾಗೇನಾದರೂ ಎಚ್ಚರ ಆದರೂ ಸಹ ಫೀಡಿಂಗ್ ಬಾಟಲ್ ಅಲ್ಲೇ ಇಟ್ಟಿರ್ತೀನಿ, ಅವರಪ್ಪ ಅಲ್ಲೇ ಕೊಡ್ತಾರೆ, ಹಾಗೆ ಕುಡ್ಕೊಂಡು ಮಲ್ಕೊತಾನೆ. ಅವರಪ್ಪ ಸಂಜೆ ವಾಕ್ ಹೋಗ್ತಾರೆ, ನಾನು ಬೆಳಗ್ಗೆ ಹೋಗ್ತಾ ಇದ್ದೀನಿ. ಹಿಂಗೆ ಪಾಪು ಜೊತೆ ಯಾರಾದರೂ ಇರಲೇಬೇಕಲ್ವ, ಹಾಗಾಗಿ ಒಂಥರ ಹೆಲ್ತಿ ಲೈಫ್ ಸ್ಟೈಲ್. ಸಣ್ಣ ಆಗಬೇಕು ಅಂತೇನಲ್ಲ, ಆಲ್ರೆಡಿ ಸಣ್ಣ ಇದ್ದೀನಿ, ಹೆಲ್ತಿಯಾಗಿರೋಣ ಅಂತ. ತುಂಬ ದಿನದಿಂದ ಒಂಥರ ಸೋಂಬೇರಿ ಥರ ಆಗಿಬಿಟ್ಟಿದ್ದೆ. ಯಾವಾಗಿಂದ ಅಂತಂದರೆ ಪ್ರೆಗ್ನೆಂಟಲ್ಲೂ ವಾಕೆಲ್ಲ ಮಾಡ್ತಾಯಿದ್ದೆ. ಮಗು ಆಗಿದ್ದೇ ಆಗಿದ್ದು, ಆವಾಗಿಂದ ವಾಕು ಇಲ್ಲ ಏನೂ ಇಲ್ಲ. ಮಗು ಆದಾಗ ಎಲ್ಲಿ ವಾಕು ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಸಿಸೇರಿಯನ್ ಆದಾಗ ಕಾಲನ್ನ ಮಲಗಿದ್ದಾಗಲೇ ಹಿಂಗೆ ಎತ್ತಕ್ಕಾಗ್ತಾ ಇರಲಿಲ್ಲ. ನಾನು ಇಷ್ಟೇ, ನಂಗೆ ಇನ್ಮೇಲೆ ಮಾಮೂಲಿ ಮುಂಚಿನ ಥರ ಎಲ್ಲ ನಡೆಯೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂತೆಲ್ಲ ಅನ್ಕೊತಾ ಇದ್ದೆ. ಬಟ್ ನಿಧಾನಕ್ಕೆ ಎಲ್ಲ ಕಡಿಮೆ ಆಗುತ್ತೆ. ಬಟ್ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ವಾ ಮಗು ಆಗಿತ್ತು. ಸೆಕೆಂಡ್ ಟೈಮ್ಗೆಲ್ಲ ಗೊತ್ತಾಗ್ಬಿಡುತ್ತೆ. ಸೆಕೆಂಡ್ ಟೈಮ್ <laughs> ಮಗು ಮಾಡ್ಕೊಂಡಾಗ ಆ ಥರ ಎಲ್ಲ ಭಯ ಏನೂ ಇರಲ್ಲ. ಫಸ್ಟ್ ಟೈಮಲ್ಲಿ ಸ್ವಲ್ಪ ಭಯ ಇರುತ್ತೆ, ನೆಕ್ಸ್ಟ್ ಅಯ್ಯೋ ಹಿಂಗೇನೆ ನೋವಿರುತ್ತಾ ಏನೋ ಅಂತೆಲ್ಲ. ಬಟ್ ಇವಾಗ ಪೇಯ್ನೆಲ್ಲ ಏನೂ ಇಲ್ಲ. ಸೊಂಟ ನೋವು ಏನು ಸಿಸೇರಿಯನ್ ಮಾಡಿಸ್ಕೊಂಡವ್ರಿಗೂ ಇರುತ್ತೆ, ನಾರ್ಮಲ್ ಆದವ್ರಿಗೂ ಇರುತ್ತೆ. ಬಟ್ ಸೊಂಟ ನೋವು ಆ ಥರ ಎಲ್ಲ ಜಾಸ್ತಿ ಏನಿಲ್ಲ. ಇವಾಗಂತೂ ಸ್ಟಾಪ್ ಮಾಡಿಸಿದ್ಮೇಲೆ ಬ್ರೆಸ್ಟ್ ಫೀಡಿಂಗು ಏನಾದರೂ ಲಾಲ ಕುಡಿತೀಯ ಮಗನೆ ಅಂತ, ಏನಾದರೂ ಕುಡಿತೀಯಾ ಅಂತ ತೋರಿಸಿದ್ರೆ ಇಶಿ ಇಶಿ ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾನೆ. ನಾನು ಸುಮ್ಮನೆ ತಮಾಷೆಗೆ ಬೈತಾ ಇರ್ತೀನಿ, ಇಷ್ಟು ದಿನ ಕುಡಿಯೋದು ಕುಡಿದ್ಬಿಟ್ಟು ಈಗ ಇಶಿ ಅಂತಾನೆ ಅಂತ. ಆ್ಯಕ್ಚುಲಿ ಹೇಳ್ಕೊಟ್ಟಿರೋದೇ ನಾನು ಇಶಿ ಇಶಿ ಅಂತ. ಸೊ ಇದಾಗಿತ್ತು breast feeding complete journey, 12 days journey. ಅಂದರೆ ಬ್ರೆಸ್ಟ್ ಫೀಡಿಂಗ್ದಲ್ಲ, ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿಸಿದ ಜರ್ನಿ 12 ಡೇಸ್ ಇತ್ತು, 12-13 ಡೇಸು. ಪಾಪುನು ಇವಾಗ ಆರಾಮಾಗಿದ್ದಾನೆ, ನಾನು ಇವಾಗ ಆರಾಮಾಗಿದ್ದೀನಿ. ಸೊ ಇದೇ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ. ಇದು semi Mysore crepe silk, imitation Mysore crepe silk ಥರ ಇದು. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ವೇರ್ ಮಾಡೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನನಗೆ ಈ ಥರದ್ದು ಸಾಫ್ಟ್ ಬರುತ್ತಲ್ಲ ಮೈಸೂರು ಸಿಲ್ಕ್, ಆ ಥರದಕ್ಕಿಂತ ರೇಷ್ಮೆ ಸೀರೆಗಳು ಬರುತ್ತಲ್ಲ ಸ್ವಲ್ಪ ದಪ್ಪ ದಪ್ಪಕ್ಕೆ, ಅದೇ ಇಷ್ಟ. ಯಾಕಂದರೆ ನಾನು ಸಣ್ಣಗಿದ್ದೀನಲ್ಲ, ಈ ಥರದ್ದು ಉಟ್ಬಿಟ್ರೆ ಇದು ತುಂಬ ಸಾಫ್ಟ್ ಸಿಲ್ಕ್ ಅಲ್ವಾ ಇದು, ಸೊ ಇನ್ನೂ ಸಣ್ಣಗೆ ಕಾಣಿಸ್ತೀನಿ. ಒಂದು ಸ್ವಲ್ಪ ದಪ್ಪಕ್ಕಿರೋರ್ಗಾದರೆ ಸಖತ್ತಾಗಿ ಕಾಣಿಸುತ್ತೆ, ಅವ್ರಿಗೆ ನೀಟಾಗಿ ಸಣ್ಣಕ್ಕೆ ಕಾಣಿಸ್ತಾರೆ ಈ ಥರದ್ದು ಉಟ್ರೆ. ಹಾಗಂತ ನಾನು ಉಟ್ಟಿ ವಿಡಿಯೋ ಮಾಡಾಗಿದೆ ಆಲ್ರೆಡಿ, ನನಗೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಾನು ಹೇಳಿದ್ದು ನನಗೆ ಆ ಥರದ್ದು ಇಷ್ಟ ಆಗುತ್ತೆ. ಇದ್ರ ಪ್ರೈಸ್ ಬಂದು 1499, ಫ್ರೀ ಶಿಪ್ಪಿಂಗ್ ಇದೆ. ನಿಮ್ಗೆ ಯಾರಿಗಾದ್ರೂ ಬುಕ್ ಮಾಡ್ಕೋಬೇಕು ಅಂತ ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಾಗಲಿ ಇಲ್ಲ ಫೇಸ್ಬುಕ್ಕಲ್ಲಾಗಲಿ ಮೆಸೇಜ್ ಮಾಡಿ, ನಾನು ನಿಮಗೆ ವಾಟ್ಸಪ್ ನಂಬರ್ನ ಕೊಡ್ತೀನಿ. ಯೂಟ್ಯೂಬಲ್ಲಿ ವಾಟ್ಸಪ್ ನಂಬರ್ನ ಶೇರ್ ಮಾಡಿದ್ರೆ ಎಲ್ಲರೂ ಮಿಸ್ಯೂಸ್ ಮಾಡ್ತಾರೆ. ಇವಾಗ ಮಿಸ್ಯೂಸ್ ಅಂತ ಅಂದರೆ ಸುಮ್ಮನೆ ಹಾಯ್ ಹಲೋ ಹಾಯ್ ಹಲೋ ಅಂತ ಕಳಿಸ್ತಾ ಇರ್ತಾರೆ. ಮೇಯ್ನಾಗಿ ಸ್ಯಾರಿ ಪರ್ಚೇಸ್ ಮಾಡಬೇಕು ಆ ಥರ ಮೆಸೇಜ್ ಮಾಡಿದ್ರೆ ಓಕೆ. ಸೊ ಹಾಗಾಗಿ ನನಗೆ ಕೊಡೋಕ್ಕೆ ಇಷ್ಟ ಇಲ್ಲ ಅಷ್ಟೇ ಯೂಟ್ಯೂಬಲ್ಲಿ. ಲಾಸ್ಟ್ ವೀಡಿಯೋ ಮಾಡಿದಾಗ ಯೂಟ್ಯೂಬಲ್ಲಿ ನಂಬರ್ ಕೊಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳೋದು ಬದಲು ಫೇಸ್ಬುಕ್ಕಲ್ಲಿ ನಂಗೆ ನಂಬರ್ ಕೊಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದೀನಿ. ಸ್ಟಾಕ್ ತುಂಬಾ ಕಡಿಮೆ ಇದೆ, ತುಂಬ ಬೇಗ ಬೇಗ ಸೇಲ್ ಆಗ್ತಾ ಇದೆ ಈ ಸ್ಯಾರಿ ಅಂತೂ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ಬೇಗ ಬೇಗ ನನಗೆ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. 1499 free shipping, in 5 pieces ಅಷ್ಟೇ ಇರೋದು. ಸೊ ಯೂಟ್ಯೂಬಲ್ಲೂ ಯಾರು ನೋಡಿ ತಗೊಳ್ಳೋದಾದರೆ ತಗೊಳ್ಳಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ವೇರ್ ಮಾಡಿದ್ದೀನಲ್ಲ, ಆ ಪಿಕ್ನ ನನ್ನ ಸೈಡಲ್ಲಿ ಹಾಕ್ತಾ ಇದ್ದೀನಿ, ನೀವು ನೋಡಿ ವಿಡಿಯೋನ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಯಾರಿ. ಆ್ಯಕ್ಚುಲಿ ಬ್ಲೌಸ್ ಬಂದು ಈ ಕಲರ್ಗೆ ಈ ಬಾರ್ಡರ್ ಬರುತ್ತೆ. ನಾನು ಬೇರೆ ಬ್ಲೌಸ್ ಹಾಕಿದ್ದೀನಿ, ಇದನ್ನೇನು ಸ್ಟಿಚ್ ಮಾಡಿಸ್ಕೊಂಡಿಲ್ಲ ನಾನು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye.